ಅಂಗಳದಲ್ಲಾಡುವಂತಹ ಮಕ್ಕಳು ಆರೋಗ್ಯವಾಗಿರಬೇಕು ಅಂತ ಸರ್ಕಾರ ಅಂಗನವಾಡಿ ಕೇಂದ್ರಗಳಿಗೆ ಹೆಚ್ಚು ಆದ್ಯತೆಯನ್ನ ನೀಡುತ್ತೆ. ಪೌಷ್ಟಿಕ ಆಹಾರದ ಮೂಲಕ ಒಂದು ಶಿಶುಗಳ ಒಂದು ಆರೈಕೆಗೆ ಒಂದು ಹೆಚ್ಚನ್ನ ಒತ್ತನ್ನ ನೀಡುತ್ತೆ. ಆದ್ರೆ ಶಿಶುಗಳಿಗೆ ಆಹಾರ ಪೂರೈಸುವಂತಹ ಉಗ್ರಾಣವೇ ಅಶುದ್ಧದಿಂದ ಕೂಡಿದ್ರೆ ಹೇಗೆ? ಹೀಗೊಂದು ಪ್ರಶ್ನೆ ಸಿಂದಗಿ ತಾಲೂಕಿನ ಶಿಶು ಅಭಿವೃದ್ಧಿ ಯೋಜನೆ ಉಗ್ರಾಣದ ಒಂದು ಅವ್ಯವಸ್ಥೆಯಿಂದ ಉದ್ಭವವಾಗಿದೆ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಸಿಂದಗಿ ನಗರದ ಆಲಮೇಲ ರಸ್ತೆಯ ಪಕ್ಕದಲ್ಲಿರುವಂತಹ ಉಗ್ರಾಣ ಅಧೋಗತಿಯಲ್ಲಿದೆ. ಸಿಂದಗಿ ತಾಲೂಕಿನಲ್ಲಿ ಒಟ್ಟು ನೂರ ಎಪ್ಪತ್ತೇಳು ಅಂಗನವಾಡಿ ಕೇಂದ್ರಗಳಿವೆ. ಚಿಕ್ಕ ಮಕ್ಕಳಿಗೆ ಮತ್ತು ಗರ್ಭಿಣಿ ಸ್ತ್ರೀಯರಿಗೆ ನೀಡುವಂತಹ ಆಹಾರ ಈ ಉಗ್ರಾಣದಲ್ಲಿ ಸಂಗ್ರಹಿಸಲಾಗುತ್ತೆ. ಉಗ್ರಾಣದಲ್ಲಿ ಇಲಾಖೆ ಯಾವ ನಿಯಮಗಳನ್ನ ಕೂಡ ಅನ್ವಯವಾಗ್ತಾ ಇಲ್ಲ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ. ಆಹಾರ ಪ್ಯಾಕಿಂಗ್ ಸಿಬ್ಬಂದಿಗಳ ಕೈಗಳಿಗೆ ಗ್ಲೌಸ್ಗಳಿಲ್ಲ, ಮುಖಕ್ಕೆ ಮಾಸ್ಕ್ ಇಲ್ಲದ ಕಾರಣ ಬಟ್ಟೆ ಸುತ್ತಿಕೊಳ್ಳಬೇಕಾದಂತಹ ಅನಿವಾರ್ಯತೆ ಎದುರಾಗಿದೆ. ಉಗ್ರಾಣದ ಆವರಣ ಪ್ಲಾಸ್ಟಿಕ್ ಕಸದಿಂದ ಗಬ್ಬೆದ್ದು ನಾರುವಂತಾಗಿದೆ. ಇಂಥ ವಾತಾವರಣದಲ್ಲಿರುವಂತಹ ಈ ಉಗ್ರಾಣದಿಂದಲೇ ಅಂಗನವಾಡಿ ಕೇಂದ್ರಗಳಿಗೆ ಫುಡ್ ಪ್ಯಾಕಿಂಗ್ ಮಾಡಿ ಸಿಂದಗಿ ತಾಲೂಕಿನ ಪ್ರತಿಯೊಂದು ಅಂಗನವಾಡಿ ಕೇಂದ್ರಗಳಿಗೆ ತಲುಪಿಸಲಾಗುತ್ತೆ. ಕಾಲ ಕೆಳಗೆ ಆಹಾರ ತುಳಿದಾಡುತ್ತಲೇ ಬೆವರು ಕೈಯಿಂದಲೇ ಪ್ಯಾಕಿಂಗ್ ಕಾರ್ಯ, ಅಲ್ಲಲ್ಲಿ ಕರಗಿ ಸೋರಿದ ಪುಡಿ ಬೆಲ್ಲ, ಹೀಗೆ ಹತ್ತು ಹಲವು ಅವ್ಯವಸ್ಥೆ ಇಲ್ಲಿನ ಉಗ್ರಾಣಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಇನ್ನು ಈ ಅವ್ಯವಸ್ಥೆಯ ಬಗ್ಗೆ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸದಂತ ಅಧಿಕಾರಿ ಉಡಾಫೆಯ ಒಂದು ಉತ್ತರವನ್ನ ಕೊಡ್ತಾರೆ. ಇಂಥ ಪರಿಸರದಲ್ಲಿ ಪ್ಯಾಕ್ ಆಗಿ ಬಂದಂತ ಆಹಾರ ಸೇವಿಸಿ ಚಿಕ್ಕ ಮಕ್ಕಳು ಹಾಗೂ ಗರ್ಭಿಣಿ ಮತ್ತು ಬಾಣಂತಿಯರ ಆರೋಗ್ಯದ ಮೇಲಾಗುವಂತಹ ಪರಿಣಾಮಕ್ಕೆ ಹೊಣೆಯಾರು ಎನ್ನುವುದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ನೀವೀಗ ದೃಶ್ಯಗಳಲ್ಲಿ ಗಮನಿಸ್ತಾ ಇರ್ಬೋದು, ಈ ಒಂದು ಶಿಶುಗಳಿಗೆ ಆಹಾರವನ್ನ ಪೂರೈಸುವಂತ ಉಗ್ರಾಣ ಯಾವ ರೀತಿಯಾಗಿದೆ ಅನ್ನುವಂಥದ್ದನ್ನ ನೀವೀಗ ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು. ಯಾವ ರೀತಿಯಾಗಿರುವಂತಹ ಪರಿಸ್ಥಿತಿಯಲ್ಲಿ ನಿರ್ಮಾಣವಾಗ್ಬಿಟ್ಟಿದೆ ಅನ್ನುವಂಥದ್ದು, ಒಂದು ಶುದ್ಧತೆಯಿಂದ ಕೂಡಿರ್ಬೇಕಾದಂತ ಆಹಾರದ ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಗಮನಿಸ್ತಾ ಇರ್ಬೋದು. ಈಗ ಅದ ಒಂದು ಫುಡ್ ಅನ್ನ ಮಕ್ಕಳಿಗೆ ಕೊಡ್ಬೇಕಾಗತ್ತೆ, ಗರ್ಭಿಣಿ ಸ್ತ್ರೀಯರಿಗೆ ಕೊಡ್ಬೇಕು, ಬಾಣಂತಿಯರಿಗೆಲ್ಲ ಕೊಡ್ಬೇಕಾಗತ್ತೆ. ಆದ್ರೆ ಅಲ್ಲಿ ಯಾವ ರೀತಿ ಆಗಿರುವಂತಹ ಒಂದು ಅವ್ಯವಸ್ಥೆ ಇದೆ ಅನ್ನುವಂಥದ್ದನ್ನ ನೀವೀಗ ಗಮನಿಸ್ತಾ ಇರ್ಬೋದು. ಅಲ್ಲಿ ಒಂದು ಇಟ್ಟಿರುವಂತಹ ಬೆಲ್ಲ ಆಗಿರ್ಬೋದು, ಹಾಗೆ ನೋಡಿ ಕೈಗಳಿಗೆ ಅವರು ಗ್ಲೌಸ್ ಅನ್ನ ಕೂಡ ಅಲ್ಲಿ ಹಾಕಿಲ್ಲ, ಯಾವುದೇ ರೀತಿಯಾಗಿರುವಂತಹ ಮಾಸ್ಕ್ ಅನ್ನ ಬಳಸಿಲ್ಲ, ಕೈಗೆ ಒಂದು ಗ್ಲೌಸ್ಗಳಿಲ್ಲ.
ಹಾಗೆ ಯಾವುದೇ ರೀತಿಯಾಗಿರುವಂತಹ ಶುಚಿತ್ವ ಇಲ್ಲಿ ಕಾಣ್ತಾ ಇಲ್ಲ. ಹಾಗೆ ಅವರು ತುಂಬಿಸ್ತಾ ಇದ್ದಾರೆ ನೋಡಿ, ಒಂದು ಸಿಮೆಂಟ್ ಅನ್ನ ತುಂಬಿಸ್ತಾ ರೀತಿಯಲ್ಲಿ ನಂಗೆ ಹಂಗೆ ಅನ್ನಿಸ್ತಾ ಇದೆ ನೋಡಿದಾಗ. ಆ ರೀತಿಯಾಗಿರುವಂತಹ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗ್ತಾ ಇದೆ. ಹಾಗಿದ್ರೆ ಮಕ್ಕಳಿಗೆ ಯಾವ ರೀತಿಯಾಗಿರುವಂತಹ ಫುಡ್ ಅನ್ನ ಕೊಡ್ತಾ ಇದ್ದಾರೆ, ಬಾಣಂತಿಯರಿಗೆ ಯಾವ ರೀತಿಯಾಗಿರುವಂತಹ ಫುಡ್ ಅನ್ನ ಕೊಡ್ತಾ ಇದ್ದಾರೆ, ಗರ್ಭಿಣಿ ಸ್ತ್ರೀಯರಿಗೆ ಯಾವ ರೀತಿಯಾಗಿರುವಂತಹ ಫುಡ್ ಅನ್ನ ಕೊಡ್ತಾರೆ, ಇದೆಲ್ಲವೂ ಕೂಡ ಒಂದು ಶುಚಿತ್ವಕ್ಕೆ ಒಂದು ಗಮನವನ್ನ ಕೊಡ್ಬೇಕಿತ್ತು. ಮಕ್ಕಳಿಗೆ ಕೊಡುವಂತ ಆಹಾರ ನಾವು ಯಾವತ್ತೂ ಕೂಡ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ ತುಂಬಾನೇ ಶುಚಿ ರುಚಿ ಆಗಿರುವಂತ ಆಹಾರವನ್ನ ಕೊಡ್ತೀವಿ. ಹಾಗೆ ಗರ್ಭಿಣಿಯರಿಗೂ ಹಾಗೆ ನಾವು ಅದೆಲ್ಲವನ್ನ ಕೂಡ ಕೇರ್ಫುಲ್ ಆಗಿ ನೋಡ್ತೀವಿ. ಆದ್ರೆ ಶಿಶು ಅಭಿವೃದ್ಧಿ ಯೋಜನೆ ಸಿಂದಗಿ ಒಂದು ಉಗ್ರಾಣದಲ್ಲಿರುವಂತಹ ಪರಿಸ್ಥಿತಿಯನ್ನ ನೋಡಿದ್ರೆ ಮನೆಯಲ್ಲೇ ಮಾಡ್ಕೊಂಡು ಊಟವನ್ನ ಮಾಡ್ಬೋದು. ಆದ್ರೆ ಇಲ್ಲಿಂದ ಏನಾಗಿ ತಗೊಂಡು ಹೋಗ್ಬೇಕಾಗಿದ್ರೆ ಇಂಥ ಪರಿಸ್ಥಿತಿ ಇದ್ರೆ ಯಾರು ತಿಂತಾರೆ ನೋಡಿ, ಅಲ್ಲಿ ನೋಡಿ ಹೆಂಗಾಗ್ಬಿಟ್ಟಿದೆ ಅಂತ. ಹಾಗೆ ಅಲ್ಲಿರುವಂತ ಒಂದು ಆ ಒಂದು ಫುಡ್ಗೆ ಅಂತ ಒಂದು ಬೆಲ್ಲ ಎಲ್ಲ ಇರುತ್ತೆ, ಅದು ಕೂಡ ಹೆಂಗಾಗ್ಬಿಟ್ಟಿದೆ, ಅಲ್ಲಿ ನೀರ್ ನೀರಾಗ್ಬಿಟ್ಟು ಎಲ್ಲಾ ಕಡೆ ಅದು ಏನು ಚದುರ್ಕೊಂಡ್ಬಿಟ್ಟಿದೆ. ಈ ರೀತಿ ಆಗಿರುವಂತಹ ಪರಿಸ್ಥಿತಿ ಆದ್ರೆ ಏನು ಅಂತ ಆರೋಗ್ಯ ಹೆಂಗಾಗ್ಬೇಡ ಆಗಿದ್ರೆ ಈ ಒಂದು ಗರ್ಭಿಣಿ ಸ್ತ್ರೀಯರದ್ದಾಗಿರ್ಬೋದು, ಬಾಣಂತಿಯರದ್ದಾಗಿರ್ಬೋದು, ಹಾಗೆ ಮಕ್ಕಳಿಗೆ ಕೊಡುವಂತ ಆಹಾರ ಆಗಿರ್ಬೋದು, ಅದರಲ್ಲೆಲ್ಲ ಅದನ್ನ ತಿಂದ್ರೆ ಅವರ ಆರೋಗ್ಯದ ಮೇಲೆ ಯಾವ ರೀತಿಯಾಗಿರುವಂತಹ ದುಷ್ಪರಿಣಾಮ ಬೀರ್ಬಹುದು ಅನ್ನುವಂಥದ್ದನ್ನ ಒಂದು ಸಲ ಯೋಚನೆ ಮಾಡ್ಬೇಕು.
ಕೈ
ಹಾಗೆ ಅಲ್ಲಿನ ಅಧಿಕಾರಿಗಳು ಇದ್ರ ಕಡೆ ಒಂದು ಗಮನವನ್ನ ಹರಿಸಲೇಬೇಕಾಗತ್ತೆ. ನೋಡಿ ಯಾವ ರೀತಿಯಾಗಿ ಅವ್ರು ತೆಗೆದು ಹಾಕ್ತಾ ಇದ್ದಾರೆ, ಫುಡ್ ಅನ್ನ ತುಂಬಿಸ್ತಾ ಇರುವಂತಹ ದೃಶ್ಯಗಳನ್ನ ನೀವೀಗ ಗಮನಿಸ್ತಾ ಇರ್ಬೋದು. ಯಾವುದೇ ಒಂದು ಮಾಸ್ಕ್ ಅನ್ನ ಬಳಸಿಲ್ಲ, ಹಾಗೆ ಕೈಗೆ ಗ್ಲೌಸ್ ಗಳನ್ನ ಕೂಡ ಬಳಸಿಲ್ಲ. ಹೇಗೋ ಬೇಕಾ ಬಿಟ್ಟಿಯಾಗಿ ಅಲ್ಲಿ ಒಂದು ಫುಡ್ ಅನ್ನ ತುಂಬಿಸ್ತಾ ಇರುವಂತಹ ದೃಶ್ಯವನ್ನ ನೋಡ್ತಾ ಇರ್ಬೋದು. ಯಾವುದೋ ಸಿಮೆಂಟ್ ಅಂಗಡಿಯಲ್ಲಿ ಏನೋ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂತ ಭಾಸ ಆಗ್ತಾ ಇದೆ. ಆ ರೀತಿಯಾಗಿರುವಂತಹ ಕೆಲಸವನ್ನ ಮಾಡಿದ್ರೆ ಅಲ್ಲಿ ಮಕ್ಕಳಿನ ಒಂದು ಪರಿಸ್ಥಿತಿ ಹೆಂಗಾಗ್ಬೇಡ, ಹಾಗೆ ಗರ್ಭಿಣಿ ಸ್ತ್ರೀಯರ ಪರಿಸ್ಥಿತಿ ಹೆಂಗಾಗ್ಬೇಡ, ಬಾಣಂತಿಯರ ಪರಿಸ್ಥಿತಿ ಯಾವ ರೀತಿ ಆಗ್ಬಹುದು.
ಅವು ಸ್ಟಾಕ್ ಅದು ಬೇಕು, ಅಲ್ಲಿ ಕ್ಲೀನ್ನೆಸ್ ಇಲ್ಲ.
ಹಾಂ ಸರ್.
ಈಗ ಮತ್ತು ನೀವು ಅಲ್ಲಿ ಒಬ್ಬರು ಗ್ಲೌಸ್ ಯೂಸ್ ಮಾಡಿಲ್ಲ, ಪ್ರಾಪರಾಗಿ ಮಾಸ್ಕ್ ಯೂಸ್ ಮಾಡ್ಲಕತ್ತಿಲ್ಲ ರೀ.
ಹಾಂ ಸರ್.
ಮತ್ತು ಅದು ಹೆಂಗೆ ಸರ್ ಅದು ನೀವು ಕೇಳಿದ್ರೆ
ಕ್ಯಾಪ್ ಗ್ಲೌಸ್ ಹಾಕೋತಾರೆ ಸರ್. ತ್ರಿಬಲ್ ಲೇಯರ್ ಕೋಟೆಡ್ ಅವಂತ ತಿಳ್ಕೊಂಡು ಕೈ ಜಾರ್ತನ ಉದ್ದೇಶಕ್ಕೆ ಹಾಕ್ಸಿಂದ ಅವ್ರು ಹಾಕೋತಾರೆ.
ಅದಕ್ಕೇನು ಆಲ್ಟರ್ನೇಟ್ ವ್ಯವಸ್ಥೆ ಏನು ಸರ್?
ಅಲ್ಟರ್ನೇಟಿವ್ ವ್ಯವಸ್ಥೆ ಹಾಕೋತಾರೆ ಸರ್ ಕಂಪಲ್ಸರಿ. ಚಿಲ್ಲರ್ ಪ್ಯಾಕಿಂಗ್ ಐಟಮ್ ಕಾಳು ಹಾಕೋತಾರೆ ಸರ್ ಅವ್ರು.
ಹಾಂ, ಈಗ ಅವರು ಒಳಗೆ ಆ ಫುಡ್ ಏನದಲ್ಲ ಸರ್, ಅದು ಆ ಫುಡ್ ಹಾಗೆ ಕಾಲು ಕೆಳಗೆ ಇಟ್ಕೊಂಡು ವರ್ಕ್ ಮಾಡ್ಲಕತ್ತಾರೆ ಸರ್ ಬರೇಗಾಲ ಮೇಲೆ.
ಹಾಂ ಸರ್. ಹಾಂ ಸರ್.
ಅದಕ್ಕೆ ಪ್ರಾಪರ್ ವ್ಯವಸ್ಥೆ ಇಲ್ಲ. ಅದೇ ಫುಡ್ಡು ಎಲ್ಲ ಅಂಗನವಾಡಿ ಕೇಂದ್ರಗಳಿಗೆ ಸಪ್ಲೈ ಆಗ್ತದೆ ರೀ.
ಹಾಂ ಸರ್. ಇಲ್ಲ ಸರ್, ಅವರು ಸೈಡ್ ಕುಂತ್ಕೊಂಡು ಮಾಡೋರು ಸರ್, ಪೂರಾ ಹಿಟ್ಟಿನೊಳಗೆ ಕಾಲು ಇಟ್ಟಿಲ್ಲ.
ಯಾಕೆ ಅದು ಇಲ್ಲಿ ಇಲ್ಲಿ ವಿಡಿಯೋ ಮಾಡೀನಿ ಸರ್ ಅದ್ರ ಉದ್ದೇಶಕ್ಕೆ ರೀ.
ಹಾಂ ಸರ್. ಹಾಂ ಸರ್.
ಈಗ ಹಿಂಗೆ ಇಷ್ಟೆಲ್ಲನೂ ಕಳಿಸಿದೆ ಮಕ್ಕಳು ತಿಂದು ಪರಿಸ್ಥಿತಿ ಅನ್ನಬೇಡ ಸರ್.
ಇಲ್ಲ ಸರ್, ಸಪ್ರೇಟ್ ನೀಟಾಗಿ ಪ್ಯಾಕಿಂಗ್ ಮಾಡ್ತಾರೆ ಸರ್. ಅದು ಕಾಲು ಇಟ್ಟಿದ್ದು ಸೈಡ್ ಇಟ್ಕೊಂಡು ಮಾಡತ್ತಾರೆ ಸರ್.
ಸರ್ ಸ್ವಲ್ಪ ಇನ್ವರ್ಡ್ ನಿಮ್ದು ಔಟ್ವರ್ಡ್ ಏನು ಸ್ಟಾಕ್ ಅದಲ್ಲ ಸರ್, ಸ್ವಲ್ಪ ಸ್ಟಾಕ್ ರಿಜಿಸ್ಟರ್ ತೋರಿಸ್ಬಿಡ್ರಿ ಸರ್.
ಸ್ಟಾಕ್ ಸರ್, ಒಂದು ನಿಮಿಷ ಸರ್.
ಅವು ಸ್ಟಾಕ್ ಅದು ಬೇಕು, ಅಲ್ಲಿ ಕ್ಲೀನ್ನೆಸ್ ಇಲ್ಲ.
ಈಗ ಮತ್ತು ನೀವು ಅಲ್ಲಿ ಒಬ್ಬರು ಗ್ಲೌಸ್ ಯೂಸ್ ಮಾಡಿಲ್ಲ, ಪ್ರಾಪರಾಗಿ ಮಾಸ್ಕ್ ಯೂಸ್ ಮಾಡ್ಲಕತ್ತಿಲ್ಲ ರೀ.
ಹಾಂ ಸರ್.
ಮತ್ತು ಅದು ಹೆಂಗೆ ಸರ್ ಅದು ನೀವು ಕೇಳಿದ್ರೆ?
ಕ್ಯಾಪ್ ಗ್ಲೌಸ್ ಹಾಕೋತಾರೆ ಸರ್. ತ್ರಿಬಲ್ ಲೇಯರ್ ಕೋಟೆಡ್ ಅವಂತ ಕೊಂಡ್ಸಿಂದ ಕೈ ಜಾರ್ತನ ಉದ್ದೇಶಕ್ಕೆ ಹಾಕ್ಸಿಂದ ಅವ್ರು ಹಾಕೋತಾರೆ.
ಅದಕ್ಕೇನು ಆಲ್ಟರ್ನೇಟ್ ವ್ಯವಸ್ಥೆ ಏನು ಸರ್?
ಅಲ್ಟರ್ನೇಟಿವ್ ವ್ಯವಸ್ಥೆ ಹಾಕೋತಾರೆ ಸರ್, ಕಂಪಲ್ಸರಿ. ಚಿಲ್ಲರ್ ಪ್ಯಾಕಿಂಗ್ ಐಟಮ್ ಕಾಳು ಹಾಕೋತಾರೆ ಸರ್ ಅವರು.
ಹಾಂ, ಈಗ ಅವರು ಒಳಗೆ ಆ ಫುಡ್ ಏನದಲ್ಲ ಸರ್, ಅದು ಆ ಫುಡ್ ಹಾಗೆ ಕಾಲು ಕೆಳಗೆ ಇಟ್ಕೊಂಡು ವರ್ಕ್ ಮಾಡ್ಲಕತ್ತಾರೆ ಸರ್ ಬರೇಗಾಲ ಮೇಲೆ.
ಹಾಂ ಸರ್. ಹಾಂ ಸರ್.
ಅದಕ್ಕೆ ಪ್ರಾಪರ್ ವ್ಯವಸ್ಥೆ ಇಲ್ಲ. ಅದೇ ಫುಡ್ಡು ಎಲ್ಲ ಅಂಗನವಾಡಿ ಕೇಂದ್ರಗಳಿಗೆ ಸಪ್ಲೈ ಆಗ್ತದೆ ರೀ.
ಹಾಂ ಸರ್. ಇಲ್ಲ ಸರ್, ಅವರು ಸೈಡ್ ಕುಂತ್ಕೊಂಡು ಮಾಡೋರು ಸರ್, ಪೂರಾ ಹಿಟ್ಟಿನೊಳಗೆ ಕಾಲು ಇಟ್ಟಿಲ್ಲ.
ಯಾಕೆ ಅದು ಇಲ್ಲಿ ಇಲ್ಲಿ ವಿಡಿಯೋ ಮಾಡೀನಿ ಸರ್ ಅದ್ರ ಉದ್ದೇಶಕ್ಕೆ ರೀ.
ಹಾಂ ಸರ್, ಹಾಂ ಸರ್.
ಈಗ ಹಿಂಗೆ ಇಷ್ಟೆಲ್ಲನೂ ಕಳಿಸಿದೆ ಮಕ್ಕಳು ತಿಂದು ಪರಿಸ್ಥಿತಿ ಅನ್ನಬೇಡ ಸರ್.
ಇಲ್ಲ ಸರ್, ಸಪ್ರೇಟ್ ನೀಟಾಗಿ ಪ್ಯಾಕಿಂಗ್ ಮಾಡ್ತಾರೆ ಸರ್. ಅದು ಕಾಲು ಇಟ್ಟಿದ್ದು ಸೈಡ್ ತೊಗೊಂಡ್ಸಿಂದ ಮಾಡತ್ತಾರೆ ಸರ್ ಅವರು.
ಸರ್ ಸ್ವಲ್ಪ ಇನ್ವರ್ಡ್ ನಿಮ್ದು ಔಟ್ವರ್ಡ್ ಏನು ಸ್ಟಾಕ್ ಅದಲ್ಲ ಸರ್, ಸ್ವಲ್ಪ ಸ್ಟಾಕ್ ರಿಜಿಸ್ಟರ್ ತೋರಿಸ್ಬಿಡ್ರಿ ಸರ್.
ಸ್ಟಾಕ್ ಸರ್, ಒಂದು ನಿಮಿಷ ಸರ್.
ನೀವೀಗ ದೃಶ್ಯಗಳಲ್ಲಿ ನೋಡಿದ್ರಿ ಯಾವ ರೀತಿಯಾಗಿರುವಂತಹ ಪರಿಸ್ಥಿತಿ ಇದೆ ಅಂತ. ಇದರ ಬಗ್ಗೆ ಪ್ರಶ್ನೆಯನ್ನ ಮಾಡಿದಾಗ ಅವರು ಹಾರಿಕೆಯ ಉತ್ತರವನ್ನ ನೀಡ್ತಾ ಇರುವಂತದ್ದನ್ನ ಕೂಡ ನೀವೀಗ ಗಮನಿಸ್ತಾ ಇರ್ಬೋದು. ಆ ಹಾಕ್ತಾರೆ ಅವರು ಗ್ಲೌಸ್ ಅನ್ನ ಹಾಕ್ತಾರೆ ಅಂತ ಒಂದು ಹಾರಿಕೆಯ ಉತ್ತರವನ್ನ ನೀಡ್ತಾ ಇದ್ದಾರೆ. ಬಟ್ ಅಲ್ಲಿ ದೃಶ್ಯಗಳಲ್ಲಿ ನಾವು ನೋಡಿದ್ರೆ ಯಾರು ಕೂಡ ಕೈಗೆ ಗ್ಲೌಸ್ ಗಳನ್ನ ಬಳಸಿಲ್ಲ. ಅಲ್ಲಿ ಆ ಒಂದು ಆಹಾರಕ್ಕೆ ಅವರು ಮೆಟ್ಕೊಂಡೇ ಈ ರೀತಿ ಪ್ಯಾಕಿಂಗ್ ಅನ್ನ ಮಾಡ್ತಾ ಇರುವಂತದ್ದನ್ನ ಕೂಡ ನೀವೀಗ ಗಮನಿಸ್ತಾ ಇರ್ಬೋದು. ಮುಖಕ್ಕೆ ಮಾಸ್ಕ್ ಅನ್ನ ಹಾಕಿಲ್ಲ, ಕರಗಿ ಸೋರಿದಂತಹ ಪುಡಿ ಬೆಲ್ಲವನ್ನ ಕೂಡ ನೀವು ನೋಡ್ತಾ ಇರ್ಬೋದು. ಹಾಗಿದ್ರೆ ಇವ್ರು ಈ ರೀತಿಯಾಗಿ ಒಂದು ಏನು ನೆಗ್ಲಿಜೆನ್ಸ್ ಅನ್ನ ತೋರಿಸಿದ್ರೆ ಹೆಂಗಾಗ್ಬೇಡ ಈ ಒಂದು ಪರಿಸ್ಥಿತಿ? ಈಗ ಮಕ್ಕಳದ್ದಾಗಿರ್ಬೋದು, ಗರ್ಭಿಣಿಯರದ್ದಾಗಿರ್ಬೋದು ಅಥವಾ ಬಾಣಂತಿ ಸ್ತ್ರೀಯರಾದ ಒಂದು ಪರಿಸ್ಥಿತಿ ಏನಾಗ್ಬೇಡ, ಅವರ ಒಂದು ಆರೋಗ್ಯದ ಮೇಲೆ ಯಾವ ರೀತಿಯಾಗಿರುವಂತಹ ದುಷ್ಪರಿಣಾಮ ಬೀರಬಹುದು ಅನ್ನುವಂಥದ್ದನ್ನ ಅಲ್ಲಿನ ಅಧಿಕಾರಿಗಳು ಒಂದ್ಸಲ ಗಮನ ಹರಿಸಲೇಬೇಕಾಗತ್ತೆ. ಈ ಒಂದು ಉಗ್ರಾಣದ ಸಮೀಪ ಪ್ಲಾಸ್ಟಿಕ್ ಕಸದಿಂದ ಕೂಡ ಗಬ್ಬು ನಾರ್ತಾ ಇದೆ. ಅದ್ರ ಜೊತೆಗೆ ಕಾಲ ಕೆಳಗೆನೆ ಆಹಾರವನ್ನ ಅವರು ತುಳಿದಾಡ್ಕೊಂಡೇ ಈ ರೀತಿಯಾಗಿರುವಂತಹ ಪ್ಯಾಕಿಂಗ್ ಅನ್ನ ಮಾಡ್ತಾ ಇದ್ದಾರೆ.
ಕೈ ಜಾರ್
ಬೆವರು ಕೈಯಿಂದ ಪ್ಯಾಕಿಂಗ್ ಕಾರ್ಯ ಆಗ್ತಾ ಇದೆ. ಕರಗಿ ಸೋರಿದಂತಹ ಪುಡಿ ಬೆಲ್ಲ ಕೂಡ ಅಲ್ಲಿದೆ. ಇದೆಲ್ಲ ಏನಿದು? ಹಾಗಿದ್ರೆ ಮಕ್ಕಳ ಮೇಲೆಲ್ಲ ಯಾವ ರೀತಿಯಾಗಿರುವಂತಹ ಪರಿಣಾಮ ಬೀರ್ಬೋದು? ಇದನ್ನೇ ಅವರು ಬೇರೆ ಬೇರೆ ಕಡೆಗೆ ಸಪ್ಲೈ ಕೂಡ ಮಾಡ್ತಾರೆ ಅಂತ ಹೇಳಿದ್ರೆ ನೂರ ಎಪ್ಪತ್ತೇಳು ಅಂಗನವಾಡಿ ಕೇಂದ್ರಗಳಿಗೂ ಕೂಡ ಅವರು ಸಪ್ಲೈ ಅನ್ನ ಮಾಡ್ತಾರೆ ಇಲ್ಲಿಂದ. ಹಾಗಿದ್ರೆ ಯಾವ ರೀತಿಯಾಗಿರುವಂತಹ ಫುಡ್ ಅನ್ನ ಇವ್ರು ಕೊಡ್ತಾ ಇದ್ರೆ, ಅಲ್ಲಿನ ಅಧಿಕಾರಿಗಳು ಹಾಗಿದ್ರೆ ಏನ್ ಮಾಡ್ತಾ ಇದ್ರೆ? ಕಣ್ಮುಚ್ಚಿ ಸುಮ್ನೆ ಕೂತಿದಾರಾ? ಏನ್ ಮಾಡ್ತಾ ಇದ್ದಾರೆ? ಇದೆಲ್ಲದರ ಬಗ್ಗೆ ಗಮನ ಹರಿಸಬೇಕಾದವರು ಸುಮ್ನೆ ಕೂತ್ರೆ ಆರೋಗ್ಯದ ಮೇಲೆ ಖಂಡಿತವಾಗ್ಲೂ ಕೂಡ ಪರಿಣಾಮ ಬಿದ್ದೇ ಬೀರುತ್ತೆ.
ಕೈ ಜಾರ್ ಇದು ಮಾಡ್ತಾರೆ.
ಎಂದು ಶಿಶುಗಳಿಗೆ ಆಹಾರ ಪೂರೈಸುವಂತಹ ಉಗ್ರಾಣದ ಪರಿಸ್ಥಿತಿಯನ್ನ ನೀವೀಗ ಗಮನಿಸ್ತಾ ಇರ್ಬೋದು. ಮಕ್ಕಳಿಗೆ ಒಂದು ಒಳ್ಳೆಯ ಒಂದು ಆಹಾರವನ್ನ ಕೊಡ್ಬೇಕು, ಅದು ಒಳ್ಳೇದಾಗತ್ತೆ ಮಕ್ಕಳಿಗೆ ಒಂದು ಆರೋಗ್ಯದ ದೃಷ್ಟಿಕೋನದಿಂದ ಸರ್ಕಾರ ಈ ಒಂದು ವ್ಯವಸ್ಥೆಯನ್ನ ತಂದಿರುವಂತದ್ದು. ಅಂದ್ರೆ ಮಕ್ಕಳಿಗೆ, ಗರ್ಭಿಣಿಯರಿಗೆ, ಬಾಣಂತಿಯರಿಗೆ ಆಹಾರವನ್ನ ಪೂರೈಸುವಂತಹ ನಿಟ್ಟಿನಲ್ಲಿ ಸರ್ಕಾರ ಯೋಜನೆಯನ್ನ ತಂದಿದೆ. ಆದ್ರೆ ಇದನ್ನ ಯಾವ ರೀತಿಯಾಗಿ ಕೊಡ್ತಾ ಇದ್ದಾರೆ, ಯಾವ ರೀತಿಯಾಗಿ ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ ನೋಡಿ. ಆ ಒಂದು ಪ್ಯಾಕಿಂಗ್ ಮಾಡ್ತಾ ಇರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ರೇನೆ ಗೊತ್ತಾಗತ್ತೆ. ಇದನ್ನ ನೋಡಿದ್ರೆ ಯಾರು ಕೂಡ ಆ ಫುಡ್ ಅನ್ನ ತಗೊಳಕ್ಕೆ ಇಲ್ಲ ಅಂತ ಚಾನ್ಸೇ ಇಲ್ಲ ಅಂತ ಒಂದು ಪರಿಸ್ಥಿತಿ ಇದೆ ನೋಡಿ. ಕೈಗೆ ಏನು ಹಾಕೊಂಡಿಲ್ಲ, ಮಾಸ್ಕ್ ಇಲ್ಲ, ಗ್ಲೌಸ್ ಇಲ್ಲ, ಕಾಲಿಗೆ ಏನು ಇಲ್ಲ, ಹಾಕೊಂಡಿಲ್ಲ, ಅದನ್ನೇ ಮೆಟ್ತಾ ಇದ್ದಾರೆ, ಅದನ್ನೇ ತುಂಬಿಸ್ಬಿಟ್ಟು ಕೊಡ್ತಾ ಇದ್ದಾರೆ. ಇದನ್ನ ಕೊಟ್ಟಾಗ ಅಂಗನವಾಡಿ ಕೇಂದ್ರಗಳಲ್ಲಿ ಮಕ್ಕಳಿಗೆ ಇದು ಒಳ್ಳೆಯ ಆಹಾರ ತಿನ್ನು ಅಂತ ನಾವು ಕೊಡ್ತೀವಿ, ಹಾಗೆ ಗರ್ಭಿಣಿ ಸ್ತ್ರೀಯರಿಗೂ ಕೂಡ ಇದು ಒಳ್ಳೆಯ ಆಹಾರ ಅಂತ ಶಿಶು ಕೇಂದ್ರದಿಂದ ಏನು ಕೊಡ್ ಕೊಡುವಂತ ಒಂದು ಕೆಲಸ ಆಗತ್ತೆ. ಆದ್ರೆ ನಿಜವಾಗ್ಲೂ ಅದನ್ನ ನೋಡಿದ್ರೆ ಇಲ್ಲಿ ಯಾವ ರೀತಿಯಾಗಿರುವಂತಹ ಒಂದು ಕೆಲಸ ಆಗ್ತಾ ಇದೆ.
ಕೈ ಜಾರ್ತೈತೆ.
ಹಾಗೆ ಇಲ್ಲಿನ ಅಧಿಕಾರಿಗಳು ಹಾಗಿದ್ರೆ ಏನ್ ಮಾಡ್ತಾ ಇದ್ರೆ, ಅವರಿಗೂ ಕೂಡ ನಾವು ಸಂಪರ್ಕವನ್ನ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ವಿ. ಆದ್ರೆ ಅವರು ಕಾಲನ್ನ ರಿಸೀವ್ ಮಾಡ್ತಾ ಇಲ್ಲ, ಸ್ವೀಕರಿಸ್ತಾ ಇಲ್ಲ ಕಾಲನ್ನ. ಯಾಕಂತ ಹೇಳಿದ್ರೆ ಈ ರೀತಿಯಾಗಿರುವಂತಹ ಅವ್ಯವಸ್ಥೆಯನ್ನ ನೋಡ್ಬಿಟ್ಟು ನಾವು ಕೂಡ ಅಲ್ಲಿನ ಅಧಿಕಾರಿಗೆ ಕರೆಯನ್ನ ತಗೊಳ್ಳೋಣ ಅಂತ ಕಾಲ್ ಮಾಡಿದ್ರೆ ಅವರು ಸ್ವೀಕರಿಸ್ತಾ ಇಲ್ಲ ಕರೆಯನ್ನ. ಆದ್ರಿಂದ ಇನ್ನಾದ್ರೂ ಕೂಡ ಜನಶ್ರೀ ನ್ಯೂಸ್ನ ಒಂದು ಕಳಕಳಿಯ ವಿನಂತಿ ಅಂತಾನೆ ಹೇಳ್ತಾ ಇದ್ದೀನಿ ನಾನು. ಆ ರೀತಿಯಾಗಿರುವಂತಹ ಫುಡ್ ಅನ್ನ ದಯವಿಟ್ಟು ಸಪ್ಲೈ ಮಾಡಕ್ಕೆ ಹೋಗ್ಬೇಡಿ. ಅಲ್ಲಿ ಯಾವ ರೀತಿಯಾಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ ಅಂತ ಒಂದು ಸಲ ನೀವು ಅಲ್ಲಿಗೆ ಭೇಟಿ ಕೊಟ್ಟು ನೋಡ್ಬೇಕಾಗತ್ತೆ. ಯಾವ ರೀತಿಯಾಗಿ ಅಲ್ಲಿ ಒಂದು ಅವ್ಯವಸ್ಥೆ ಇದೆ, ಯಾವ ರೀತಿಯಾಗಿ ಒಂದು ಆ ಒಂದು ಉಗ್ರಾಣದ ಬದಿಯಲ್ಲೇ ಎಲ್ಲಾ ಒಂದು ಕಸದ ತೊಟ್ಟಿ ತರ ಆಗ್ಬಿಟ್ಟಿದೆ, ಗಬ್ಬು ನಾರ್ತಾ ಇರುವಂತದ್ದು. ಅದ್ರ ಜೊತೆಗೆ ಕೈಗಳಿಗೆ ಗ್ಲೌಸ್ ಹಾಕದೆ ಕೆಲಸ ಮಾಡ್ತಾ ಇದ್ದಾರೆ ನೋಡಿ. ಈ ದೃಶ್ಯಗಳಲ್ಲಿ ಗಮನಿಸ್ತಾ ಇರ್ಬೋದು ಯಾವ ರೀತಿಯಾಗಿರುವಂತಹ ಪರಿಸ್ಥಿತಿ ಇದೆ ಅನ್ನುವಂಥದ್ದು. ಗಬ್ಬು ನಾರ್ತಾ ಇರುವಂತಹ ಪ್ರದೇಶದಲ್ಲಿ ಈ ರೀತಿಯಾಗಿ ಪ್ಯಾಕಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಹಾಗೆ ಕಾಲ ಕೆಳಗೆ ಮೆಟ್ಕೊಂಡೆ ಅದ್ರಲ್ಲೇ ತುಳಿದಾಡ್ತಾ ಅವರು ಪ್ಯಾಕಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಬೆವರು ಕೈಯಿಂದ ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ. ಕರಗಿ ಸೋರಿದಂತಹ ಪುಡಿ ಬೆಲ್ಲ ಎಲ್ಲವೂ ಕೂಡ ಅಲ್ಲಿ ಒಂದು ಸೋರಿಕೆ ಆಗ್ತಾ ಇರುವಂತದ್ದು. ಇದೆಲ್ಲವನ್ನ ಕೂಡ ಅಲ್ಲಿನ ಅಧಿಕಾರಿಗಳು ಒಂದು ಸಲ ಬಂದು ಭೇಟಿ ಮಾಡಿ ನೋಡ್ಬೇಕಾಗತ್ತೆ. ಅದಕ್ಕೆ ಸೂಕ್ತವಾದಂತಹ ಕ್ರಮವನ್ನ ತೆಗೆದುಕೊಳ್ಳಬೇಕು ಅನ್ನುವಂಥದ್ದು ಜನಶ್ರೀ ನ್ಯೂಸ್ನ ಕಳಕಳಿಯ ವಿನಂತಿ.
ಇಂಥ ದೃಶ್ಯಗಳನ್ನ ನಾವು ನೋಡಿದ್ವಿ. ಈಗ ಯಾವ ರೀತಿಯಾಗಿ ಪ್ಯಾಕಿಂಗ್ ಅನ್ನ ಮಾಡ್ತಾರೆ ಅನ್ನುವಂಥದ್ದೆಲ್ಲವೂ ಕೂಡ ನಾವು ಗಮನದಲ್ಲಿ ಇಟ್ಕೊಂಡ್ವಿ. ಹಾಗೆ ವಿನಂತಿಯನ್ನ ಕೂಡ ಈಗ ಮಾಡ್ಕೊಂಡಿದ್ವಿ, ಅಲ್ಲಿನ ಅಧಿಕಾರಿಗಳು ಅದರ ಬಗ್ಗೆ ಗಮನವನ್ನ ಹರಿಸಬೇಕು ಅಂತ. ಹಾಗೆ ಅದರ ಬಗ್ಗೆ ನಾವು ಮತ್ತೆ ನಿಮ್ಮನ್ನ ಸಂಪರ್ಕ ಮಾಡ್ತೀವಿ, ಅಧಿಕಾರಿಯನ್ನ ಕೂಡ ಯಾವ ರೀತಿಯಾಗಿರುವಂತಹ ಕೆಲಸವನ್ನ ಮಾಡ್ತಾರೆ, ಅದರ ಒಂದು ಅವ್ಯವಸ್ಥೆ ಎಲ್ಲವೂ ಕೂಡ ಸರಿ ಆಗತ್ತಾ ಅನ್ನುವಂಥದ್ದನ್ನ ಕೂಡ ನಾವು ಮುಂದೆ ಫಾಲೋ ಅಪ್ ಕೂಡ ಮಾಡ್ತಾ ಹೋಗ್ತೀವಿ.